ಹೆಲೋ ಎವ್ರಿವನ್, ಮೂವತ್ತಾರನೇ ಪ್ರಶ್ನೆಯನ್ನ ನೋಡೋಣ. ಸೊಲೆನಾಯ್ಡ್ ಎಂದರೇನು? ಇದನ್ನು ಒಂದು ವಿದ್ಯುತ್ ಕಾಂತವಾಗಿ ಹೇಗೆ ಪರಿವರ್ತಿಸಬಹುದು? ಸೊಲೆನಾಯ್ಡ್ ಅಂತ ಅಂದ್ರೆ ಇದು ಒಂದು ಅವಾಹಕ ಹೊದಿಕೆ ಹೊದಿಕೆ ಹೊಂದಿರುವಂತಹ ತಾಮ್ರದ ತಂತಿ. ಇದನ್ನ ಒತ್ತೊತ್ತಾಗಿ ಹಲವಾರು ಸುರುಳಿಗಳಾಗಿ ಸುತ್ತಿ ಒಂದು ರಚನೆಯನ್ನ ಮಾಡಿದ್ರೆ ಅದನ್ನೇ ನಾವು ಸೊಲೆನಾಯ್ಡ್ ಅಂತ ಕರಿತೀವಿ. ಸಿಲಿಂಡರ್ ಆಕಾರದಲ್ಲಿ ಇದ್ದು ಅದು ಒತ್ತೊತ್ತಾದ ಸುರುಳಿಯ ಸುರುಳಿಯನ್ನಾಗಿ ಮಾಡಿದ್ರೆ ಈ ರೀತಿಯಾಗಿ ಸುರುಳಿಯ ಆಕಾರವನ್ನ ಹೊಂದಿರುವಂತಹ ತಾಮ್ರದ ತಂತಿ, ಅವಾಹಕ ಹೊದಿಕೆ ಇರುವಂತಹ ಒಂದು ತಾಮ್ರದ ತಂತಿಯನ್ನ ಈ ರೀತಿ ರಚನೆಯನ್ನ ಮಾಡಿದ್ರೆ ಇದನ್ನ ನಾವೇನಂತ ಕರಿತೀವಿ? ಸೊಲೆನಾಯ್ಡ್ ಅಂತ ಕರಿತೀವಿ. ಹಾಗೆ ಇದನ್ನ ಒಂದು ವಿದ್ಯುತ್ ಕಾಂತವಾಗಿ ಹೇಗೆ ಪರಿವರ್ತಿಸಬಹುದು ಅಂತ ಕೇಳಿದ್ದಾರೆ. ಈ ಸೊಲೆನಾಯ್ಡ್ ನ ಒಳಗಡೆಗೆ ಮೆದು ಕಬ್ಬಿಣದಂತಹ ಒಂದು ವಸ್ತುವನ್ನ ಆ ಇದ್ರ ಒಳಗಡೆಗೆ ನಾವು ಹಾಕಿದಾಗ ಅದೇನಾಗತ್ತೆ? ಮೃದುವಾದ ಕಬ್ಬಿಣದ ತುಂಡು, ಇದು ಒಂದು ಕಾಂತೀಯ ವಸ್ತುನೇ ಆಗಿದೆ. ಕಬ್ಬಿಣವು ಕೂಡ ಒಂದು ಕಾಂತೀಯ ಬಲವನ್ನ ಹೊಂದಿರುವಂತಹ ವಸ್ತು. ಇದನ್ನ ನಾವು ಈ ಸೊಲೆನಾಯ್ಡ್ ನ ಒಳಗಡೆಗೆ ಹೀಗೆ ಇಟ್ಟಾಗ ಅದೇನಾಗತ್ತೆ? ವಿದ್ಯುತ್ ಕಾಂತವಾಗಿ ಬದಲಾಗತ್ತೆ. ಸೊ ನಾವು ಸೊಲೆನಾಯ್ಡ್ ಅನ್ನ ವಿದ್ಯುತ್ ಕಾಂತವಾಗಿ ಮಾಡೋದಿಕ್ಕೆ ಅದರ ಒಳಗಡೆ ಒಂದು ಮೃದು ಕಬ್ಬಿಣವನ್ನ ಇಟ್ ಇರಿಸಿದಾಗ ಅದು ವಿದ್ಯುತ್ ಕಾಂತವಾಗಿ ಪರಿವರ್ತನೆ ಆಗತ್ತೆ.